ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ ಇಲ್ಲೇ ಇದು ಗೋಕಾಕ್ ಫಾಲ್ಸ, ನೀರು ಹೆಂಗೆ ದುಮ್ಮಿಕ್ಕಿ ಹರಿಯತ್ತಾವ ಅಂಥೇಳಿ. ಆದಷ್ಟು ನೋಡಾಕದು ಹೋಗಕ್ಕೆ ಹೋಗ್ಬೇಡ್ರಿ ಇದನ್ನು. ಅಂದ್ರೆ ಜಲಪಾತ ನೋಡಾಕದು ಹೋಗಿರ್ತಾವಲ್ರಿ. ನಮ್ಮ ಅಕ್ಕ ಹೋಗುಣ ಅನ್ನತ್ತಿಳು. ನಾ ಮೊದಲು ಬರ್ಲವ್ವ, ನಂಗೆ ಹುಡುಗಿ ಕರ್ಕೊಂಡು ಎಲ್ಲಿ ಬರಲ್ಲ ಅಂತ ನಾನು ಅನ್ನತ್ತೀನಿ ರೀ. ಹೋಗಿ ಬರೋಣ ಬಾ ಅಂತಂದ್ಲು. ಒಲ್ಲೆ ಅನ್ನಿ. ನಮ್ಮ ಅವ್ವನ ಕೇಳ್ತಾನೆ ಅನ್ನತ್ತಿಳು. ನಮ್ಮ ಅವ್ವಾರ್ಗ ಅನ್ನಿ, ಯವ್ವ ನಾವು ಅಲ್ಲಿ ಮಳೆ ಹತ್ತೈತಿ, ನಾ ಬರೋದಿಲ್ಲ ಅಂತ ನಮ್ಮ ಅವ್ವಾರು ಅನ್ನತ್ತಿರು. ಎಲ್ಲಿ ಹೋಗೋದು ಸೇಫ್ಟಿ ಅಲ್ರಿ, ನೀರು ನೋಡಾಕದು ಹೋಗೋದು, ಹೊರಗೆ ಬರೋದು ಸೇಫ್ಟಿ ಅಲ್ಲ. ಯಾಕಂದ್ರೆ ಅಷ್ಟು ಮಳೆ ಆಗತೈತಿ. ನಮಗೆ ಬಟ್ಟೆ ಆರಲ್ಲ, ಅದೊಂದು ಸಮಸ್ಯೆ ಆಗತೈತಿ. ಮೂರ್ನಾಲ್ಕು ದಿನದ್ದು ಬಟ್ಟೆಗಳೆಲ್ಲ ಹಂಗದ ನೋಡ್ರಿ, ಆರತನೇ ಇಲ್ಲ. ಕಂಟಿನ್ಯೂ ಏಕ ಮಳೆ ಹತ್ಬಿಟ್ಟೈತಿ. ಬೆಳಿಗ್ಗೆ ಥಂಡಿಗೆ ಏಳಕ್ಕೆ ಸರಿ ಆಗೋದು ಹಂಗೆ ಆಗತೈತಿ. ಇಲ್ಲೇ ಸಾಯಂಕಾಲ ಟೈಮಿಗೆ ಒಂದು ಸ್ವಲ್ಪ ಸೊಳ್ಳೆದು ಬರದಂಗೆ ನಾವು ದೀಪ ಹಚ್ಚಿದ ನಂತರ ಈ ಥರ ಕಿಚ್ಚ ಮಾಡಿ ಊದು ಹಾಕಿರ್ತೀವಿ. ಫಸ್ಟ್ ದೇವ್ರಿಗೆ ಹಾಕಿ ಬಂದಿದ್ನಿ, ಅಲ್ಲೇ ಊದು ಹಾಕಿ ಬಂದಿದ್ನಿ. ಇನ್ನೂ ಸ್ವಲ್ಪ ಕಿಚ್ಚ ಅಲ್ಲಂತ ಹೊರಗಿಟ್ಟನು. ನನ್ನ ಮಗಳು ಈಗ ಮೂಡು ಕೊಡ ಮೂಡು ಕೊಡ ಅಂತ ನಿಂತಾಳು. ಅಂದ್ರೆ ಊದಿನ ಪೌಡ್ರು ಐತಿ, ಪೀಸು ಐತಿ. ಆ ಪೀಸನ್ನು ನಾ ಒಂದು ಕೊಟ್ಟೆ, ಒಂದು ಇಡುವ ಹಗರ್ಕ ನಡಸ್ತನಂದ್ರೆ ನಂಗೆ ಮೂಡು ಕೊಟ್ರೆ ಹಾಕ್ತಾನ ಅದ್ರಾಗ ಅಂತ ಹಿಡ್ಕೊಂಡು ಅಲ್ಲಿ ಅಳ್ಕೊತ ನಿಂತಾಳು. ಅದಕ್ಕೆ ಆಕಿನ ಬೇಕು ಅಂತ ಊದು ಹಾಕ್ಕೊತ ನಿಂತೀನಿ ನೋಡಿರಿ. ಒಂದು ಸ್ವಲ್ಪ ನನಗೂ ಅದು ಏನೋ ಬಿಸಿ ಬಂದಂಗೆ ಇದೆ ಅಂದ್ರೆ ಒಂದು ಸ್ವಲ್ಪ ಕಾಸ್ಕೊಂಡಂಗೆ ಆದಂಗೆ ಆಗತ್ತಿತ್ತು. ನಮ್ಮ ಕಡೆ ಕುಪ್ಪಡ್ಗಿ ಕಿಚ್ಚ ಮಾಡ್ಕೊಂಡು ತಂಡೆ ಇದ್ದರೂ ಕೂಡ ಕಾಸ್ಕೊಂಡಿರ್ತಾರೆ. ಓಮ ಈಕಿ ಹಾಂ ಪಪ್ಪ ಏನು ಮಾಡ್ರ? ಹಾಂ ಹಾಂ, ಪಪ್ಪ ಇದು
ಬಗಿ ಸೊಳ್ಳೆ ಇದಾವಲ್ರಿ. ಮನೆ ಆರಾಮ ಮನೆ ಹೊಲ್ಸಕತ್ರಿ. ಅರ್ಬಿಗಳು ನೋಡ್ರಿ ನಿಮ್ಮ ಎಟ್ರ 15 ದಿನ ಆತ್ ನೋಡ್ರಿ ಅಜ್ಜಿ ಕಂಟಿನ್ಯೂ ಮಳೆ ಹತ್ರಿ. ನಮ್ಮ ಅಜ್ಜಿ ಸೀರೆ ಮ್ಯಾಗ ಹಾಕ್ತಾರ, ಹೊಳ್ಳಿ ತಕೊಂಬರ್ತಾರ. ಮ್ಯಾ ಎಷ್ಟು ಸರಿ ಹಾಕೊಂಬ, ಎಷ್ಟು ಮೂರು ನಾಲ್ಕು ಸಲ ಅಡ್ಡಾಡಿರ್ಲೋರ. ಸೀರೆ ಮ್ಯಾಗ ಹಾಕೋದು ತಕೊಂಬರೋದು, ಮ್ಯಾಗ ಹಾಕೊಂಬರೋದು ತಕೊಂಬರೋದು. ಫ್ರೆಂಡ್ಸ, ಇವ ನಮ್ಮ ಹೊಲ್ದಾನು ಹೆಸರು ಕಾಯಿ ರೀ ಸುಲಿತಾರ. ಆನಂತರ ಸ್ವಲ್ಪ ಕೊತ್ತಂಬರಿ ತೊಗೊಂಬಂದಾರ ಹೊಲ್ದಂದು. ಈಗ ಅಜ್ಜಿ ಸುಲಿತಾರ ನೋಡ್ರಣ್ಣ. ಏ ಸಮೋ, ಅದನ್ನದು ಹಾಕೋಬೇಡ ಏ ಸಮು. ಇವು ಕಾಳು ಅಜ್ಜಿ ಸುಲ್ಕೊಡ್ತಾರ. ಬಿಸಿನೀರು ಚಲೋ ಅದಾವ್ರೆ, ನೀವು ಮಾಡೋಂತ್ರ ಅಜ್ಜಾಕ. ಇದನ್ನ ಹಾಕಿದ್ರಲ್ಲ ಅಜ್ಜಿ, ಏನು ಬಿಳಿ ಎಳ್ಳ?
ಏನ್ ಮಾಡೋದು ಅವನ್ನ? ಇಲ್ಲಿ ಕಡದ ಇನ್ನು ಹುಳ, ಆ ಹುಳ ಕಡದ, ಈ ಹುಳ ಕಡದ.
ಬಂದಾವ ಇಲ್ಲರೇ?
ಇವು ಇವು ನಾಟ್ಯ.
ಸಾಸಿವೆ ನಾಟ್ಯಾವ್ರಿ. ಮತ್ತು ಇವ್ರಿ ಕೊತ್ತಂಬರಿ ಇದಾಗೈತ್ರಿ.
ಕೊತ್ತಂಬರಿ ನಾಟಕ.
ನಾಟಕತ್ರಿ ನಾ.
ಕೊತ್ತಂಬರಿ ನಾಟಕ.
ಹುಳಿ ಚಲೋ ಐತ್ರಲ್ಲ ರೇಟ?
ಅಯ್ಯೋ, ದಾಟ್ಯಾಡಂಗಿಲ್ಲ ಅದ್ರ.
ಅಷ್ಟು ದಟ್ಟ ಐತ್ನ ರೀ? ಹಾಂ ಹಾಂ, ತಿನ್ನ.
ನಡ ಮಠ ಆತಿ.
ಹಾಂ, ನಡದ ಮಠ ರೀ.
ಹಾ, ಅದ್ರಾಗ ಹೆಂಗ್ ದಾಟಾಡ್ತಿ?
ಹುಳಿ ಅಂದ್ರೆ ಹುಳಿ ಉಳ್ದಾವು, ಕಾಯಿ ಕುಂತಾವು ಈಗ.
ಹಾಂ ಹಾಂ ಹಾಂ.
ಮಗ್ಗಿ ಕಾಯಿ ಕುಂತಾವ. ಹಿಂಗ್ ಹೊರಗೆ.
ಒಳಗೆ ಹೋಗಾಕ ಬರ್ದಂಗ ಐತ್ರಿ. ಮಳಿ ಹೊರಗೆ ತಗರ ಚಲೋ ಆಕತ್ರಿ.
ಹ್ಞೂ, ಮಳಿ.
ಓಮ. ಹಾಂ, ಹೆಸರು ಕಾಳದ.
ನಿಮ್ಮಪ್ಪ ಎಲ್ಲಿ ಹೊರ್ತಾನ ನೋಡು, ನಾ ಬಡ ತಿಂಡಿ ಪುಂಡಿ ಗಿಡ ಎಲ್ಲ, ಮೆಣಸಿನ ಗಿಡ ಎಲ್ಲ ಹಾಕಿದ್ರ.
ಹ್ಞೂ ಹ್ಞೂ ಆರ ಉಳ್ಕಿದ ಪೀಕ್ ಚಲೋ ಬರ್ಲಲ್ರಿ ಅಜ್ಜಿ.
ಹ್ಞೂ ಹ್ಞೂ.
ಫ್ರೆಂಡ್ಸ, ಇವತ್ತು ಅಜ್ಜಿ ಮತ್ತು ಯಜಮಾನ್ರು ಹೊಲಕ್ಕೆ ಹೋಗಿದ್ರು. ಹೊಲಕ್ಕೆ ಹೋಗಿ ಅಲ್ಲಿ ಹೆಸರು ಕಾಳು ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಬಂದಿದ್ರು. ಹೆಸರು ಕಾಳನ್ನು ತಿಂದು ನೋಡಾಕತ್ತೀನಿ. ಅಂದ್ರೆ ಕಾಳು ಸಣ್ಣ ಇದ್ದು ಶಪ್ಪಿ ಅದನ್ನು ಕೂಡಿ ತಿಂದು ಟೇಸ್ಟ್ ಅನ್ಸಂಗಿಲ್ಲ. ಕಾಳು ಬೇರೆ ಹತ್ತತಿ, ಶಪ್ಪಿ ಬೇರೆ ಹತ್ತತಿ. ಹಾಗಾಗಿ ಒಂದು ತಿಂದು ನೋಡೀನಿ, ಬಿಟ್ನಿ. ಕಾಳು ಸುಲ್ಕೊಂಡು ಸಣ್ಣ ಸಣ್ಣ ಇದ್ದು ಅದಕ್ಕಾಗಿ. ನಂತರ ಇಲ್ಲಿ ರೊಟ್ಟಿ ಮಾಡೀನಿ ರೀ. ಅವ್ರು ಮಧ್ಯಾಹ್ನ ಅಂದ್ರೆ ಊಟದ ಟೈಮ್ಗೆ ಬಿಸಿ ರೊಟ್ಟಿ ಮಾಡಿರತ್ತಂತೇಳಿ ಪಲ್ಯ ಸಾರು ಎಲ್ಲ ಮಾಡಿ ಇಟ್ಕೊತೀನಿ. ಇಲ್ಲಿ ಹೆಸ್ರು ಕಾಳು ಪಲ್ಯ ಮತ್ತು ಹೀರಿಕಾಯಿ ಪಲ್ಯ ಮಾಡೇನು. ಒಂದು ಸ್ವಲ್ಪ ಆದಷ್ಟು ನಾನು ಒಣ ಖಾರ ಹಾಕಿ ಜಾಸ್ತಿ ಅಡ್ಗೆ ಮಾಡ್ತೇನೆ. ಅಂದ್ರೆ ಉಪ್ಪಿಟ್ಟಿಗೆ ಅವಲಕ್ಕಿಗೆ ಹಸಿ ಖಾರ ಯೂಸ್ ಮಾಡಿರ್ತೇನೆ. ರೊಟ್ಟಿ ಮಾಡುವ ಪಲ್ಯಗೆ ಮಾತ್ರ ಒಣ ಖಾರ ಜಾಸ್ತಿ ಯೂಸ್ ಮಾಡಿರ್ತೇನೆ. ಇಲ್ಲಿ ನೋಡಿರಿ, ಈಗ ಅಜ್ಜಿ ಕೊಡಕ್ಕೆ ಹೊಂಟೇನು. ಫ್ರೆಂಡ್ಸ, ಇಲ್ಲೇ ನೋಡಿರಿ, ಅಜ್ಜಿಗೆ ರೊಟ್ಟಿ ಹಚ್ಚಿ ಕೊಡತ್ತೀನಲ್ರಿ. ಅದ್ರಾಗ ಮೊಸರು ಐತ್ರಿ ಮಾಡಿದ್ದೆ. ಆ ಮೊಸರು ನೋಡಿ ಹುಳಿ ಆಗೈತಂತೆ ಯಜಮಾನ್ರು ತಿನ್ನಲಿಲ್ಲ. ಅದ್ರಾಗ ನಾ ಈಗ ಅಜ್ಜಿ ಭಾಳ ಶೀಲ ಮಾಡ್ತಾಳೆ ರೀ. ಯಾರ ಮನ್ಯಾಗ ಏನು ತಿನ್ನೋದಿಲ್ಲ ರೀ. ಅಲ್ಲಿ ಅಷ್ಟ ನೋಡ್ರಿ, ಇಲ್ಲ ನಮ್ಮ ಮನ್ಯಾಗ ಆಟ ಊಟ ಮಾಡ್ತಾಳೆ. ಅಕಸ್ಮಾತ್ ನಾವು ಊರಿಗೆ ಹೋದ್ರೆ ಪಕ್ಕದ ಮನೆಯವ್ರು ಏನಾರು ಕೊಟ್ರೆ ಅದನ್ನ ಒಟ್ಟು ತಿನ್ನಂಗಿಲ್ಲ. ಹೋಟೆಲದು ತಿನ್ನಲ್ಲ, ಏನು ತಿನ್ನಲ್ಲ. ಹಾಗಾಗಿ ಮತ್ತಟ ಲೈಕ್ ಮಾಡೋಲ್ಲ ಅಂಥೇಳಿ ಮೊಸರು ಹಚ್ಚಲಿಲ್ಲ. ಇಲ್ಲೇ ರೊಟ್ಟಿ ಎಲ್ಲ ಆಯ್ತು ರೀ. ಇನ್ನು ಲಾಸ್ಟ್ನೇದು ರೊಟ್ಟಿ ನಾನು ಮಾಡ್ಕೊತೀನಿ ನೋಡಿರಿ. ರೊಟ್ಟಿ ಎಷ್ಟು ಮಸ್ತ್ ಬರ್ತಾವೆ. ಇದ್ರಾಗ ನಾನು ಅಕ್ಕಿ ಹಿಟ್ಟು ಹಾಕಿ ಬಿಸುಲ್ಲ. ಇನ್ನೊಂದು ಐದಾರು ರೊಟ್ಟಿ ಉಳಿದಿದ್ದು ಅವನಕ್ಕೆ ಒಂದು ಕ್ಯಾರಿ ಬ್ಯಾಗ್ ಹಾಕಿ, ಕ್ಯಾರಿ ಬ್ಯಾಗೆಲ್ಲ ಹಾಟ್ ಬಾಕ್ಸ್ನಾಗ ಹಾಕಿ ಇಟ್ನಿ. ರಾತ್ರಿಗಿದು ಬರ್ತಾವಂತೆ ಮಾಡೋದು. ಇಲ್ಲಿ ನಾವು ಊಟ ಮಾಡುವಾಗ 2 ಗಂಟೆ ಆಗಿತ್ತು. ಇನ್ನು ಸಂಜೆ 7-8 ಗಂಟೆಗೆ ಉಣ್ತಾರು ಅಂಥೇಳಿ ಆ ರೊಟ್ಟಿಗಳು ತೆಗೆದಿಟ್ಟು ನನಗೆ ಲಾಸ್ಟ್ನೇ ರೊಟ್ಟಿ ಹಿಂಗೆ ತೆಗೆದಿಟ್ಕೊನಿ. ನಂತರ ಇಲ್ಲೇ ನಾನು ಆದಷ್ಟು ತರಕಾರಿಗಳನ್ನ ನಾನು ಊಟದಾಗ ತಿನ್ಬೇಕಂತೇಳಿ ಏನು ಮಾಡ್ತಾನಂದ್ರೆ ಸೌತೆಕಾಯಿ ಅಂದ್ರೆ ಕಂಪಲ್ಸರಿ ತಿಂತಾನು. ಗಜ್ಜರಿ ಯಾಕೋ ನಂಗೆ ಅಷ್ಟೊಂದು ಲಾಯಕ್ ಅನ್ಸಲ್ಲ. ಅದನ್ನ ಏನು ಮಾಡ್ತಾನೋ ಸಾಂಬಾರ್ದಾಗ ಜಾಸ್ತಿ ಗಜ್ಜರಿ ಹಾಕಿರ್ತಾನೆ. ಈಗ ಹೀರಿಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ, ಆನಂತರ ರೊಟ್ಟಿ ನೋಡಿರಿ. ಮೊಸರು ನಾ ಏನಲ್ರಿ ಅದು ಫುಲ್ ಇದಾಸಂದು ಬಿಟ್ನಿ. ಈಗ ನಮ್ಮ ಕೊತ್ತಂಬರಿ ಹಾಕ್ಕೊಂಡು ತಿನ್ನತ್ತಾನು. ಬಾಯ್ ರೀ, ನಮಸ್ಕಾರ ರೀ ಎಲ್ರಿ.